ಸಾವಿರಾರು ಕೋಟಿ ಖರ್ಚು ಮಾಡಿ ಗಿಡ ಗಿಡ ಹಾಕ್ತಾರೆ, ಅದನ್ನ ಯಾರು ಪೋಷಣೆ ಮಾಡಲ್ಲ.
ಗಿಡ ಹಾಕ್ತಾರೆ ಕಾಸು. ಹಾ, ಪೋಷಣೆ ಮಾಡೋದಿಲ್ಲ.
ಇನ್ನೊಬ್ಬ ರೋಡ್ ರಿಪೇರಿ ಮಾಡೋ ಕಾಂಟ್ರಾಕ್ಟರ್ ಬರ್ತಾನೆ, ಅದೇ ಅವನು ಗೌರ್ಮೆಂಟ್ ಕಾಂಟ್ರಾಕ್ಟರ್ ಯಾವ್ದಾನೆ, ಅದನ್ನೆಲ್ಲ ಜೆ ಸಿ ಮೇಲೆ ಒಂದೇ ಸಲ ಗುಡ್ಸ್ಬಿಟ್ಟು ಹೊರಟೋತಾನೆ ಸರ್.
ಹಾ ಹಾ ಓಕೆ.
ಹೌದು
ಏನಿದು ಇದೆಲ್ಲ ಹಾಕಿದ್ರಲ್ಲ, ಯಾವ ತರ ಗಿಡಗಳು ಇದೆಲ್ಲ?
ಸರಿ, ಮಾಮೂಲಿ ಕಳೆ ಗಿಡ ಸರ್ ಇದು, ಮಾಮೂಲಿ ಹೊಲದಲ್ಲಿ ಬೆಳೆಯುತ್ತೆ ಕಳೆ ಕಳೆ ಹೊಲದಲ್ಲಿ ಕಳೆ ಬರುತ್ತಲ್ವಾ, ಅದು ಅಷ್ಟೇ ಚೆನ್ನಾಗಿ ಬೆಳೆಯುತ್ತೆ, ಗರಿಕೆ ಇರುತ್ತೆ.
ಆ ಕಳೆ ಗಿಡ ಎಲ್ಲ ಹಾಕಿದೀರಾ? ಕಳೆ ಕಳೆ ಬರುತ್ತಲ್ಲ, ಹೊಲದಲ್ಲಿ ಕಳೆ ಬರುತ್ತಲ್ಲ. ಓ, ಈಗ ಸಾಮಾನ್ಯವಾಗಿ ಕಳೆನ ಹೊಲಗಳಲ್ಲಿ ಕಿತ್ತಾಕ್ತಾರೆ, ನೀವು ಆ ಕಳೆನೇ ಶೋ ಮಾಡಿದ್ದೀರಿ.
ಹೌದೌದು ಹೌದೌದು ಹೌದು ಸರ್, ಬೇಗ ಅದು ಹಾಳಾಗಲ್ಲ ಬೇಗ ಅಂತ.
ಹಾ, ಓಕೆ, ಬೇಗ ಹಾಳಾಗಲ್ಲ.
ಹಾ,
ಆ, ಇದು ಇದು ನೋಡಿ, ಇದು ಒಂದೆಲಗ ಅಂತ.
ಇದು ಒಂದೆಲ್ಲ.
ಇದು ಮನೆಗಳಲ್ಲಿ ವರಾಂಡೆಗಳಲ್ಲೆಲ್ಲ ಬೆಳೆಸ್ತೀವಿ.
ಹೌದೌದು ಹೌದು ಹೌದು
ಚಿಕ್ಕ ಚಿಕ್ಕ ಪಾಟ್ಗಳು ಇಟ್ಟಿದ್ರಲ್ವಾ?
ಹೌದು, ಸಣ್ಣ ಸಣ್ಣ ಪಾಟ್ ಇದೆ, ಬಾಟ್ಲ ಇದು ಬಳ್ಳಿ, ಇದು ಬಾಟ್ಲ ಇದೆ,
ಹಾ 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 ಇದು ಇದೇನು ಮನಿ plant ಅಂತಾನೆ.
ಮನಿ plant ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್ ಅಮೃತ ಬಳ್ಳಿಯಾ? Yes yes correct.
ಹಾ ಹಾ ಕರೆಕ್ಟ್, ಅಮೃತ ಬಳ್ಳಿ ಅದು.
Okay okay okay.
ಇದು ಬಸಳೆ ಸೊಪ್ಪಿನ ಬಳ್ಳಿ.
ಯಾವುದು ಅದು? ಅದು ಬಸಳೆ ಸೊಪ್ಪು.
ಹಾ, ಇದು ಈ ಕಡೆ ಪಾಟಲ್ಲಿ ಇರೋದು
Okay, very good. ತಮ್ಮ ಹೆಸರು?
ಸರ್. ನನ್ನ ಹೆಸರು ಸಿದ್ಲಿಂಗಯ್ಯ ಅಂತ, ಪೀಣ್ಯ ಇದೆ ಸರ್.
ಸಿದ್ದಲಿಂಗಯ್ಯ. ಯಾವ ಏರಿಯಾ? ಪೀಣ್ಯದಲ್ಲ?
ಪ್ಲಾಂಟ್ಸ್ ಅಂದ್ರೆ ಗಿಡ ಮರಗಳ ಇಂಟ್ರೆಸ್ಟ್ ನನಗೆ.
ಹಾ
ನಮ್ಮ ಮನೆ ಹತ್ರ ಸ್ವಲ್ಪ ಸಣ್ಣ ಗಾರ್ಡನ್ ಇದೆ, ಆದ್ರೆ ನಾನು ಜನಗಳು ತೋರ್ಸೋಕೋಸ್ಕರ ಇದನ್ನ ಮಾಡಿದ್ದೀನಿ. ಇದನ್ನ ನೋಡಿ ಜನಗಳು ಪ್ಯಾಸೆಂಜರ್ಗಳೆಲ್ಲ ತುಂಬಾ ಖುಷಿ ಆಗ್ತಾರೆ.
ಹಾ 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 ಖುಷಿ ಆಗ್ತಾರೆ. ಹಾ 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 ಅಂದ್ರೆ ಸಾ
ಎಕ್ಸ್ಟ್ರಾ ನಮ್ಗೆ ಅಮೌಂಟು ಸಹ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾನೇ ಕೊಟ್ಬಿಡೋದು. ಪರಿಸರ ಕಾಳಜಿ ಸರ್ಕಾರಕ್ಕಂತೂ ಇಲ್ವೇ ಇಲ್ಲ.
ಇಲ್ವೇ ಇಲ್ಲ. ಹಾ, ಪ್ಲಾಸ್ಟಿಕ್ ಬಂದಿದೆ.
ಇವಾಗ ಭೂಮಿ ಮೇಲೆ ನೀರಿನಲ್ಲಿ ಪ್ಲಾಸ್ಟಿಕ್ ಬಂದಿದೆ, ಇವಾಗ ಸಮುದ್ರ ನೀರಲ್ಲಿ ಪ್ಲಾಸ್ಟಿಕ್ ಇದೆಯಂತೆ.
ಹಾ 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 ಹಾ
ಯಾಕಂದ್ರೆ ಇಸ್ರೇಲ್ ವಿಜ್ಞಾನಿಗಳು ಹೇಳಿದ ಮಾತಿದು.
ಓಕೆ ಓಕೆ.
ಇಸ್ರೇಲ್ ಅಲ್ಲಿ ವಾಟರ್ ಫಿಲ್ಟರ್ ಮಾಡ್ತಾರಲ್ಲ, ಅಲ್ಲಿ ಒಬ್ಬ ಇಂಡಿಯನ್ ವಿಜ್ಞಾನಿನೇ ಅಲ್ಲಿ ಇಸ್ರೇಲ್ ಅಲ್ಲಿ ಇದಾರೆ, ಅವರೇ ಹೇಳಿದ್ದು ನೀರು ಸಮುದ್ರ ನೀರಲ್ಲಿ ಪ್ಲಾಸ್ಟಿಕ್ ಬಂದಿದೆ ಅಂತ ಆಲ್ರೆಡಿ.
ಹಾ, ಓಕೆ. ಪ್ಲಾಸ್ಟಿಕ್ ಬಂದಿದೆ ಸಮುದ್ರ ನೀರಲ್ಲಿ.
ಅದು ತೆಗಿಯಕ್ ಆಗಲ್ವಂತೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಆ ಕುಡಿಯೋ ನೀರಲ್ಲಿ ಪ್ಲಾಸ್ಟಿಕ್ ಮಿಕ್ಸ್ ಆಗ್ತಾ ಇದೆ,
ಅಂದ್ರೆ ಭವಿಷ್ಯದಲ್ಲಿ ಮಾನವ ಕುಲಕ್ಕೆ ಧಕ್ಕೆ ಆಗುತ್ತೆ ಅಂತ.
ತುಂಬಾ ತೊಂದರೆ ಆಗಿದೆ. ಇವಾಗ ಬಿ ಬಿ ಎಂ ಪಿ ಗಿಡಗಳನ್ನ ನೆಡ್ತಾರೆ, ಇವತ್ತು ವರ್ಷ ಗಿಡ ನೆಡ್ತಾರೆ, ಅದು ಆರು ತಿಂಗಳು ಬಂದು ರೋಡ್ ರಿಪೇರಿ ಮಾಡಕ್ ಬಂದವನು J C B J C B ಎಲ್ಲ ಉಜ್ಕೊಂಡು ಹೊಂಟೋಗ್ತಾನೆ ಒಂದ್ಸಲಿ, ಎಲ್ಲ ಕಿತ್ಬಿಡ್ತಾನೆ.
ಹ್ಮ್ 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 ಹಾ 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 ಕಿತ್ಬಿಡ್ತಾರೆ.
ನಾನ್ ನೋಡ್ದಂಗೆ ನಾನ್ ನೋಡ್ದಂಗೆ ನಮ್ ಪೀಣ್ಯ ಸರೌಂಡಿಂಗ್ ಅಲ್ಲಿ ನಾನು ನೋಡ್ತಿದ್ದ ನೋಡ್ತೀನಿ.
ಹಾ, ಗಿಡ ಹಾಕ್ತಾ.
ಗಿಡ ಪ್ರತಿ ವರ್ಷ ಸರ್ ಕೋಟಿ ಕೋಟಿ ಖರ್ಚು ಮಾಡಿ ಗಿಡಗಳು ನೆಡ್ತಾರೆ.
ಹಾ ಹಾ ಸೊ ಏನ್ ಹೇಳಿ ಬಯಸ್ತೀರಿ ಈಗ ಬೆಂಗಳೂರಲ್ಲಿ ನೋಡಿ, ಬರೀ ಎಲ್ಲೂ ನೋಡಿದ್ರು ಸಿಮೆಂಟ್ ಕಾಂಕ್ರೀಟ್ ಇರ್ತಕ್ಕಂಥ ಬಿಲ್ಡಿಂಗ್ಗಳು.
ಹೌದು
ಆ ಮೊದಲಿಂದನೂ ಕೂಡ ಇದು ಗಾರ್ಡನ್ ಸಿಟಿ ಅಂತ ಕರೀತಾ ಇದ್ರು.
ಹೌದು.
ಸೊ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಇಲ್ಲ ಸರ್, ಯಾರು ಪರಿಸರ ಕಾಳಜಿನೇ ಇಲ್ಲ.
ಹಾ, ಯಾರಿಗೂ ಪರಿಸರ ಕಾಳಜಿ ಇಲ್ಲ.
ಪರಿಸರ ಕಾಳಜಿ ಸರ್ಕಾರಕ್ಕಂತೂ ಇಲ್ವೇ ಇಲ್ಲ. ಎಲ್ಲ ದುಡ್ಡು ಮಾಡೋದು ಅಷ್ಟೇ, ದುಡ್ಡು ಮಾಡೋಕೆ
ಹಾ ಹಾ ಅಂದ್ರೆ ಗಿಡ ಮರಗಳು ಅವಾಗ ಅವಾಗ ಬೆಳ್ಕೊಂಡ್ರೆ ಉಳ್ಕೊಳ್ಳುತ್ತೆ.
ಹೌದೌದು. ಬೇಸಿಗೆ ಕಾಲದಲ್ಲಿ ಗಿಡ ನೆಡೋದನ್ನ ನೋಡಿದೀನಿ ನಾನು. ಬೇಸಿಗೆ ಕಾಲದಲ್ಲಿ ಮಳೆ ಬರಲ್ಲ, ಬೇಸಿಗೆ ಕಾಲದಲ್ಲಿ ಸುಮ್ಮನೆ ಇಟ್ಕೊಳ್ಳೋದು ಅಷ್ಟೇ, ಅದಕ್ಕೆ ನೀರು ಹಾಕಿ ಯಾರು ಮತ್ತೆ ಬರಲ್ಲ.
ಹ್ಮ್ ಹ್ಮ್ ಹಾ ಹಾ Okay okay okay.